ದೇಶ ಕಾಯುವ ಸೇವೆ ನಿವೃತ್ತಿಯಾಗಿ ನಾಡ ಜನರ ರಕ್ಷಣೆ ಮಾಡಲು ಮುಂದಾದ ದಾವಲ್ ಸಾಬ್ ನದಾಫ್ ಸೈನಿಕ ಸೇವೆಯಲ್ಲಿ 17 ವರ್ಷ ಸೇವೆ ಮಾಡಿ ನಿವೃತ್ತಿಯನ್ನು ಹೊಂದಿದರು. ನಂತರ ಜನರ ರಕ್ಷಣೆ ಮಾಡಲು ಕರ್ನಾಟಕ ಸ್ಟೇಟ್ ಪೊಲೀಸ್ ಇಲಾಖೆಯಲ್ಲಿ ಪಿಎಸ್ಐ ಆಗಿ ಕರ್ತವ್ಯ ಮಾಡಲು ಧಾರವಾಡ ಜಿಲ್ಲೆಯಲ್ಲಿ ನೇಮಕ ಹೊಂದಿದ್ದರು. ಮಾಜಿ ಸೈನಿಕರ ಸಂಘದಿಂದ ದಂಪತಿಗಳಿಗೆ ಶಾಲು ಹಾಕಿ ಸನ್ಮಾನಿಸಿ ಸಿಹಿ ಹಂಚಿ ಗೌರವಿಸಲಾಯಿತು. ನಂತರ ಸೈನಿಕ್ ದಾವಲ್ ಸಾಬ್ ಅವರು ಸೇವೆಯ ಕುರಿತು ಮತ್ತು ತಮಗೆ ಬೆನ್ನೆಲುಬಾಗಿ ನಿಂತ ಮಡದಿಗೆ ಮೊದಲು ಧನ್ಯವಾದವನ್ನು ತಿಳಿಸಿ ನಮ್ಮ ಮಾಧ್ಯಮದ ಎದುರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದರು. ಪತ್ನಿ ಸೈನಾಜ್ ಬಿ ನದಾಫ್ 14 ವರ್ಷಗಳಿಂದ Badami ತಾಲೂಕು ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಕೂಡ ನೀಡಿದ್ದಾರೆ. ತಮ್ಮ ಅನುಭವವನ್ನು ನಮ್ಮ ಮಾಧ್ಯಮದ ಎದುರು ಹಂಚಿಕೊಂಡಿದ್ದರು. ಹಾಗಾದರೆ ಗಂಡ ಇವಾಗ ಪಿಎಸ್ಐ, ಪತ್ನಿ ಕನ್ನಡ ಶಾಲೆಯ ಶಿಕ್ಷಕಿ. ಹಾಗಾದರೆ ಇಬ್ಬರ ಅನುಭವದ ಮಾತು ಕೇಳೋಣ, ತೋರಿಸ್ತೀವಿ ನೋಡಿ. ನಿವೃತ್ತಿ ಹೊಂದಿದ ವಿಷಯ ತಿಳಿದು ಕ್ಯಾಪ್ಟನ್ ಅರ್ಜುನ್ ಕೋರಿ, ಅಖಿಲ ಕರ್ನಾಟಕದ ಮಾಜಿ ಸೈನಿಕರ ಸಂಘದ ಗೌರವ ಅಧ್ಯಕ್ಷರ ಹಾಗೂ ಸುಬೇದಾರ್ ಗದಿಗೆಪ್ಪ ಅರಿಕೇರಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರು ಎಲ್ಲರೂ ಸೇರಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜಣ್ಣ ಹಂಚಿನ್ಮಠ್, ರವಿದಾಸ್ ಲಮಾಣಿ, ವಿಜಯ್ ಕುಮಾರ್ ಜೈಕರ್ ಮತ್ತು ಮಂಜುನಾಥ್ ನಾಲತ್ವಾಡ್, ವೇಗಾನಂದ್ ಕಲ್ಲೊಳ್ಳಿ, ಈರಣ್ಣ ಪಟ್ನದ್, ಸಂಪತ್ ಡೊಳ್ಳಿ, ಚೇತನ್ ಕುಂದಗೋಳ ಉಪಸ್ಥಿತರಿದ್ದರು.
ತುಂಬ ಸಂತೋಷದ ವಿಚಾರ ಏನಂತಂದ್ರೆ,
Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು.
ನನಗೆ ಆರ್ಮಿ ಒಳಗೆ ಇದ್ದಂಗೆ ಅನ್ಸಾಕತ್ತೈತಿ. ಯಾಕಂದ್ರೆ ಸೈನಿಕರು ಎಲ್ಲೇ ಭೇಟಿಯಾಗಲಿ, ಯಾವುದೇ ರಾಜ್ಯದಾಗ ಭೇಟಿಯಾಗಲಿ, ಯಾವುದೇ ಏರಿಯಾದಾಗ ಭೇಟಿಯಾಗಲಿ, ಕರ್ನಾಟಕದವರು ಅಂದ ತಕ್ಷಣ ಸಾಕು, ನಾವು ಕನ್ನಡದವ್ರು ಮಾತಾಡೋಕೆ ಸ್ಟಾರ್ಟ್. ನಮ್ಮದು ಮನೆ ಬಗ್ಗೆ ಕೇಳೋದು, ರಜೆಗೆ ಯಾವಾಗ ಹೋಗಿದ್ರಿ, ಯಾವಾಗ ಬಂದಿದ್ರಿ, ಹೆಂಗೈತಿ, ನೀವು ಎಲ್ಲಿರ್ತೀರಿ ಎಲ್ಲಿರ್ತೀರಿ ಅಂತ ಒಂದು ಅಭಿಮಾನ. ಅದು ಇಲ್ಲ ಅಂದ್ರೆ ಅವ್ರು ಯಾವುದೇ ರಾಜ್ಯದವ್ರು ಇದ್ರೂ ಕೂಡ ಒಂದು ಬಾಂಧವ್ಯ ಯಾವ ರೀತಿ ಬೆಳೀತಿತ್ತಂದ್ರೆ ಬಿಟ್ಟು ಬರಕ ಮನ್ಸಾಕಿಲ್ಲ. ನಾವು ಮನೆಯೊಳಗೆ ಕಡಿಮೆ, ಆರ್ಮಿ ಒಳಗೆ ಜಾಸ್ತಿ ನಾವು ಸಮಯ ಕಳೆದಿದ್ದು. ಅಲ್ಲಿಂದ ಬರ್ಬೇಕಾದ್ರೆ ಒಂಥರ ಫೀಲಿಂಗ್ ಆಕೈತಿ, ಯಾಕಪ್ಪ ಇನ್ನೊಂದ್ ಸ್ವಲ್ಪ ದಿನ ಅಲ್ಲೇ ಇರ್ಬೇಕಿತ್ತಲ್ಲ. ಇಲ್ಲಿ ಬಂದ್ಮ್ಯಾಗ ಆ ಫೀಲ್ ಬರ್ತಿತ್ತು ನಮ್ಗೆ, ಅಲ್ಲೇ ಇರ್ಬೇಕಿತ್ತು ಅಂತ. ಆ ಫೀಲ್ ನನಗೆ ವಾಪಸ್ ಇವತ್ತು ಮತ್ತೆ ನಮ್ಮ ಮಾಜಿ ಸೈನಿಕರ ಸಂಘದ ಎಲ್ಲ ಸದಸ್ಯರು ನನಗೆ ಇಲ್ಲಿ ಬಂದು ಅದನ್ನು ಇನ್ನೊಂದ್ಸಲ ಉಜಾಗರ ಮಾಡಿದ್ರು ಅದನ್ನ. ಇಲ್ಲ, ನಾವೆಲ್ಲರೂ ಒಂದು, ನಾವ್ ಎಲ್ಲಿ ಹೋದ್ರು ಒಂದೇ ರೀತಿಯಾಗಿ ಇರ್ತೀವಿ, ಒಂದೇ ರೀತಿ ಬಾಂಧವ್ಯದಿಂದ ಬೆರಿತೀವಿ ಅನ್ನೋದನ್ನ ನನಗೆ ಇನ್ನೊಂದ್ಸಲ ನೆನಪಿಸ್ಕೊಟ್ರು. ಅದಕ್ಕೋಸ್ಕರ ನಮ್ಮೆಲ್ಲ ಮಾಜಿ ಸೈನಿಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಂದು ಮಿಲಿಟ್ರಿ ಜರ್ನಿ 2020ರಲ್ಲಿ ನಾನು ರಿಟೈರ್ಡ್ ಆದೆ. ರಿಟೈರ್ಡ್ ಆದಮೇಲೆ ಸಿವಿಲ್ PSI exam ಬರೆದೆ, ಪಾಸ್ ಆಯಿತು. ಅದು ಕೋರ್ಟಲ್ಲಿ ಹೆಲ್ಡಪ್ ಆಯಿತು. ಅದಾದಮೇಲೂ ಕೂಡ ಮತ್ತೆ ಓದೋದನ್ನು ಸ್ಟಾಪ್ ಮಾಡಲಿಲ್ಲ. ನನಗೆಲ್ಲ ಮೋಟಿವೇಶನ್ ನಮ್ಮ ಮಿಸ್ಸಸ್ ಆ್ಯಕ್ಚುಲಿ ಕಾರಣ ಇವರೇ ಸರ್.
ಓಕೆ, ಬ್ಯಾಕ್ವರ್ಡ್.
ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಸೇರ್ಬೇಕಂತ ಬಿ.ಎಡ್ ರೆಗ್ಯುಲರ್ ಮಾಡಿದೆ. First sem exam, PSI exam ಎರಡು ಒಂದೇ ಸಾರಿ ಬಂದು, ಆಪ್ಷನ್ ಎರಡು ಅದಾವ. ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ಚೂಸ್ ಮಾಡಬೇಕು, PSI exam ಬರೀಬೇಕಂತ ಕನ್ಫ್ಯೂಷನ್ ಇತ್ತು. ಅವಾಗ ಅವ್ರು ಏನಂದ್ರು, ನೀವು TET ಬರೆದು, CET ಬರೆದು, ಅಪ್ಲಿಕೇಶನ್ ಕಾಲ್ ಮಾಡ್ದಾಗ ಹಾಕಿ, ನೀವು ರ್ಯಾಂಕಿಂಗ್ ಒಳಗೆ ಬಂದು ನೌಕರಿ ತಗೊಳ್ಳೋದು ಭಾಳ ಕಠಿಣ ಐತಿ, ನೀವು ಇದನ್ನು ಬಿಡ್ರಿ, ಇದನ್ನು ಓದ್ರಿ ಅಂತಂದ್ರು. ಅವ್ರ ಮಾತಿನ ಪ್ರಕಾರ ನಾನು ಓದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಏನೇನು ಹೆಲ್ಪ್ ಬೇಕು ಎಲ್ಲ ಹೆಲ್ಪ್ ಮಾಡಿದ್ರು. ಆ್ಯಕ್ಚುಲಿ ಇದ್ರದ್ದು ಎಲ್ಲ ಕ್ರೆಡಿಟ್ ಅವ್ರಿಗೆ ಸಲ್ಲಬೇಕಾಯ್ತು. ಆಮೇಲೆ ಮಕ್ಕಳದ ಎಜುಕೇಷನ್ ಬಗ್ಗೆ ಆಗಲಿ, ನಾನು ಬೇಜಾರಾಗೈತೆ ಅಂತ ಸುಮ್ಮನೆ ಕುಂತ್ರು ಕೂಡ ನೀವು PSI ಆಗೋದು ಹೆಂಗೆ, ಹಿಂಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ನೀವು ಓದಲೇಬೇಕು, ನೀವು ಹೇಳ್ರಿ ಓದ್ರಿ ಅಂತ ನನಗೆ ಅವರು ಪ್ರತಿ ಕ್ಷಣನೂ ನನಗೆ ಮೋಟಿವೇಟ್ ಮಾಡ್ತಿದ್ರು.
ಮೋಟಿವೇಟ್.
ಅವರು ಒಂದು ಅನಿಸಿಕೆಯಂತೆ ನಾನು ಇವತ್ತು ಈ ಹುದ್ದೆಗೆ ಸೇರಿನ ಅಂದ್ರೆ ಎಲ್ಲ ಕ್ರೆಡಿಟ್ ಅವ್ರದ್ದೇ. ಆಮೇಲೆ ಅದ್ರ ಜೊತೆಗೆ ನಂದು ಎಫರ್ಟ್ ಕೂಡ ಅಷ್ಟೇ ಬೇಕು. ಯಾಕಂದ್ರೆ ಅವ್ರು ನಮ್ಗೆ ಟೈಮ್ ಫ್ರೀ ಬಿಟ್ಟಾರ ಅಂತ ಅನ್ಕೊಂಡು ಟೈಮ್ ಪಾಸ್ ಮಾಡಿದ್ರೆ ನಾವು ಯಾವುದೇ ಒಂದು ಅಚೀವ್ ಮಾಡೋಕೆ ಸಾಧ್ಯನೇ ಇಲ್ಲ. ಮುಂದೆ ನಮ್ಗೆ ಗುರಿ ಇರಬೇಕು, ಅದರಿಂದ ಗುರು ಇರಬೇಕು. ಆ್ಯಕ್ಚುಲಿ ಅವ್ರ ಗುರು ಅದಾರ, ಅವ್ರ ಗುರು ಇದ್ಕೊಂಡು ನಮ್ಗೆ ಹಿಂದೆ ಮಾರ್ಗದರ್ಶನ ಮಾಡಿದ್ರೆ ಆ ಒಂದು ಗುರುಗೆ ನಾನು ಒಂದು ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ರೀತಿ.
ಅಷ್ಟು ಕರೇಜ್ ಇಲ್ಲ ಬ್ಯಾಡ್ರಿ ಸರ್ ನೀವು.
ಇಲ್ಲ ಮೇಡಮ್, ಒಂದು ಸೆಕೆಂಡ್, ನಾ ಹೇಳ್ತೀನಿ ಮೇಡಮ್.
ಹೇಳ್ರಿ ಹೇಳ್ರಿ. ಅಲ್ಲ, ಅವ್ರಿಗೆ ಒಂದ್ ಸ್ವಲ್ಪ ಇದಾಗ್ತಾ ಇರುತ್ತೆ.
ಇವತ್ತು ಏನು ತಮ್ಮ ಮನೆಯವರು ತಮ್ಮ ಎಲ್ಲ ಯಶಸ್ವಿಗೆ ತಾವೇ ಕಾರಣ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಮ್ಮ ಮನೆಗೆ ಆಗಮಿಸಿ ನಮ್ಮ ಮನೆಯವರಿಗೆ ಮತ್ತು ನಮಗೂ ಈ ಸೈನಿಕರ ಒಡನಾಟ ನನಗೆ ಕಡಿಮೆ ರೀ. ಯಾಕಂದ್ರೆ ನಾನು ಗೌರ್ಮೆಂಟ್ ಟೀಚರ್ ಇರೋದ್ರಿಂದ ಅವರೊಟ್ಟಿಗೆ ನಾನು ಎಲ್ಲೂ ಹೋಗ್ಲಿಲ್ಲ. ಅದೊಂದು ಮಿಸ್ ಮಾಡ್ಕೊಂಡಿದ್ದೀನಿ ನನ್ನ ಜೀವನದೊಳಗೆ. ಇವೆಲ್ಲ ನಮ್ಮ ಮಾಜಿ ಸೈನಿಕ ಬ್ರದರ್ಸ್ ಬಂದು ನಮಗೆಲ್ಲ ಇಲ್ಲಿ ಅಭಿನಂದನೆ ಮಾಡಿದ್ದಕ್ಕೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಗುರು ಗುರಿ ಎರಡೂ ಇರ್ಬೇಕಂತ ನಮ್ಮ ಮನೆಯವ್ರು ಹೇಳಿದ್ರು. ಈ ಕ್ರೆಡಿಟು ನಂದು ಮತ್ತು ನಮ್ಮ ಅತ್ತೆ ಮಾವಗೂ ಸಲ್ಲತ್ರಿ. ಅವರ ಚಿಕ್ಕಂದಿಂದ ಇವರಿಗೆ ಒಳ್ಳೆ ಗುಣಗಳನ್ನ, ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ದಲ್ಲಿ ನಾನು ಒಂದು ಒಳ್ಳೆ ಪತಿಯನ್ನ ಪಡೆದಿದ್ದೇನೆ.
ಎಸ್, ಬೇಸಿಕ್.
ಅವ್ರಿಗೆ ನಾನು ನನ್ನ ಅತ್ತೆ ಮಾವಂಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಇಂಥ ಒಳ್ಳೆ ಗಂಡನನ್ನ ಎತ್ಕೊಟ್ಟಿದ್ದಕ್ಕೆ. ದೇವರ ಆಶೀರ್ವಾದ, ಒಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ. ಇನ್ನೂ ಒಳ್ಳೆ ಭವಿಷ್ಯ ಅವ್ರಿಗೆ ಸಿಗ್ಲಿ, ಒಳ್ಳೆ ಯಶಸ್ಸು ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಎರಡು.
ಮೇಡಮ್, ಇವಾಗ ಸರ್ ಹೇಳಿದ ಹಾಗೆ ಅವ್ರಿಗೆ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಅವಕಾಶ ಸಿಗ್ತಾ ಇತ್ತು ಅಂತ ಹೇಳಿದರು. ತಾವು ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಒಂದು ಇದು, ಅದ್ರ ಮತ್ತೆ ತಾವು ಯಾಕೆ ಮಾಡಲಿಲ್ಲ ಅಂತ, ಒಂದೇ ರೀತಿಯಲ್ಲಿ ಒಂದೇ ಇಲಾಖೆಯಲ್ಲಿ <clears throat> ತಮ್ಮ ಕುಟುಂಬವನ್ನು.
ಹೌದು ಹೌದು. ಇಲ್ಲ, ಉದ್ದೇಶ ಅದೇ ಇತ್ತು ಸರ್ ನಮ್ದು. ಇಬ್ರು ಒಂದೇ ಇಲಾಖೆಯೊಳಗಿದ್ರ ಇಷ್ಟು ದಿನ ದೂರ ದೂರನೇ ನಮ್ ಜೀವನ ಸಾಗ್ತಿತ್ತು. ಇನ್ನು ಒಟ್ಟಿಗೆ ಸಾಗೋಣ, ಒಂದೇ ಡಿಪಾರ್ಟ್ಮೆಂಟ್ ಸೇರ್ಕೊಳ್ಳೋಣ ಅಂತ ಉದ್ದೇಶ ಅದೇ ಇತ್ತು. ಅವರು ಬಿ.ಎಡ್ ಅಡ್ಮಿಷನ್ ಆದ್ಮೇಲೆ ಕಾಲ್ಫರ್ ಆಯಿತು. ಬಟ್ ತುಂಬ ಲಾಂಗ್ ಗ್ಯಾಪ್ ಇತ್ತು ರೀ ಅವರಿಗೆ. ಈ ಡಿಪಾರ್ಟ್ಮೆಂಟಿಗೆ ಹೊಂದ್ಕೋತಾರೋ ಇಲ್ಲೋ ಅನ್ನೋ ನನಗೆ ಚಿಕ್ಕ ಅನುಮಾನ ಇತ್ತು. ನನಗೂ PSI call for ಆಯ್ತಲ್ಲ, ಅವರಲ್ಲಿ ಒಂದು ಓದೋ ಹವ್ಯಾಸನ ನಾನು ಕಂಡ್ಕೊಂಡಿದ್ದೆ. ಇವ್ರು ಮಾಡ್ತಾರನ್ನೋ ಒಂದು ಭರವಸೆ ನನಗಿತ್ತು. ಆ ಭರವಸೆಯಿಂದನೇ ನಾನು ಅವರಿಗೆ ನಮ್ಮದು ಫೀಸ್ ಕಟ್ಟಿರೋ ಅಮೌಂಟ್ ಹೋದರೂ ಹೋಗಲಿ, ಅದೇನು ದೊಡ್ಡದಲ್ಲ, ನಿಮ್ಮ ಭವಿಷ್ಯ ದೊಡ್ಡದು, ಅದನ್ನ ಬಿಟ್ಬಿಡ್ರಿ. ಅದು ಲಾಂಗ್ ಪ್ರೋಸೆಸ್ ರೀ. ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಸೇರ್ಕೊಳ್ಳೋದು 2-3 ಹಂತಗಳನ್ನು ದಾಟಬೇಕು. ಆದರೆ ಇದು ಇವರಿಗೆ ಮಾಜಿ ಸೈನಿಕರಿಗೆ ಇದು ಒಳ್ಳೆ ದಾರಿ ಮತ್ತು ಅಂತ ಏನು ಕಠಿಣ ಇಲ್ಲ, ಬಟ್ ಓದೋದೊಂದೇ ಇಂಪಾರ್ಟೆಂಟ್ ಅನ್ನಿಸ್ತು. ಹಾಗಾಗಿ ನಾನು ಅವ್ರಿಗೆ ಮೋಟಿವೇಟ್ ಮಾಡಿದೆ, ನನ್ನಲ್ಲಾದಂಥ ಪ್ರಯತ್ನವನ್ನು ನಾನು ಮಾಡಿದೆ. ಎಲ್ಲ ಫಲ ದೇವ್ರದ್ದು, ಅವ್ರ ಪ್ರಯತ್ನ ಅಂತ ಹೇಳಿ.
Okay, thank you, thank you.